ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತರ್ಟಿ ಟೂ ಸೈಜಿನ ಕುರ್ತಿ ಕಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಅಳತೆಗಳನ್ನ ನೋಡೋಣ. ಬಾಡಿ ಮೇಲಿಂದ ಹೇಗೆ ಅಳತೆ ತೊಗೊಳ್ಳೋದು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕು ಮೇಲೆ ಐ ಬಟನ್ನಲ್ಲಿ ಬರ್ತಿದೆ, ನೀವು ಅಲ್ಲಿ ಕ್ಲಿಕ್ ಮಾಡಿದರೆ ಆ ವಿಡಿಯೋನ ನೋಡ್ಬೋದು. ಅದೇ ಪ್ರಕಾರ ಅಳತೆ ತಗೊಂಡು ಬರೆದಿಟ್ಕೊಳ್ಳಿ. ತರ್ಟಿ ಟೂ ಸೈಜ್ನ ಅಳತೆ ಹೇಳ್ತಾ ಇದ್ದೀನಿ, ನೀವು ಸಹ ಒಂದು ಶೀಟಲ್ಲಿ ಬರೆದಿಟ್ಕೊಳ್ಳಿ. ನಾನು ಈ ಚಿಕ್ಕದ್ರಲ್ಲಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ ಲೆಂತನ್ನು ತೊಗೊಬೇಕು. ಫುಲ್ ಲೆಂತು ಈ ತುದಿಯಿಂದ ಎಂಡ್ವರೆಗೂ ಫುಲ್ ಲೆಂತನ್ನು ತೊಗೊಬೇಕು. ತರ್ಟಿ ಟೂ ಸೈಜ್ಗೆ ತರ್ಟಿ ಸಿಕ್ಸ್ ಫುಲ್ ಲೆಂತ್ ತೊಗೊಂಡಿದ್ದೀನಿ, ಅಂದರೆ ಪೂರ್ಣ ಉದ್ದನ ಮೂವತ್ತಾರು ಇಂಚು ತೊಗೊಂಡಿದ್ದೀನಿ. ನೆಕ್ಸ್ಟು ಕಂಕುಳಿನ ಉದ್ದ. ಕಂಕುಳಿನ ಉದ್ದ ಹೇಗೆ ತೊಗೊಬೇಕು ಅಂದರೆ, ಈ ತುದಿಲಿ ಇಟ್ಕೊಂಡು ಈ ತುದಿಗೆ ಟೇಪನ್ನು ಮರ್ಚಿ, ಮರ್ಚಿದಾಗ ಇಲ್ಲಿ ನಂಬರ್ ಕಾಣುತ್ತಲ್ಲ, ಆ ನಂಬರೇ ನಿಮ್ಮದು ಕಂಕುಳಿನ ಉದ್ದ. ಇಲ್ಲಿ ಕಂಕುಳಿನ ಉದ್ದ ಆರೂವರೆ ಇಂಚ್ ಬರ್ತಾ ಇದೆ. ನೆಕ್ಸ್ಟು ಚೆಸ್ಟ್ನ ಉದ್ದ. ಚೆಸ್ಟ್ನ ಉದ್ದ ಎಲ್ಲಿಗೆ ತೊಗೊಳ್ತೀರಾ ಅಂದರೆ ನೋಡಿ, ಇಲ್ಲಿಂದ ಈ ತುದಿಯಿಂದ ಒಂದು ಎರಡರಿಂದ ಮೂರು ಇಂಚ್ ಬಿಟ್ಟು ಚೆಸ್ಟ್ನ ಉದ್ದ ತೊಗೊಬೇಕು. ಚೆಸ್ಟ್ನ ಉದ್ದನೂ ಸಹ ನೋಡಿ ಈ ರೀತಿ ಇಟ್ಕೊಂಡು ಈ ರೀತಿ ಮಡ್ಚಿದ್ರೆ ಚೆಸ್ಟ್ನ ಉದ್ದ ಬರುತ್ತೆ. ಚೆಸ್ಟ್ನ ಉದ್ದ ಒಂಬತ್ತುವರೆ ಇಂಚು. ನೆಕ್ಸ್ಟು ಸೊಂಟದ ಉದ್ದ. ಸೊಂಟದ ಉದ್ದ ಎಲ್ಲಿಗೆ ಬರುತ್ತೆ ಅಂದರೆ ನೋಡಿ, ಇಲ್ಲಿ ಸ್ಲಿಟ್ ಇದೆಯಲ್ಲ, ಈ ಸ್ಲಿಟ್ಟಿಂದ ಈ ತುದಿ ಇವೆರಡರ ಮಧ್ಯಭಾಗ ಸೊಂಟದ ಉದ್ದ ಬರುತ್ತೆ. ಸೊಂಟದ ಉದ್ದ ಇಲ್ಲಿ ಹದಿನಾರೂವರೆ ಇಂಚ್ ಬರ್ತಾ ಇದೆ. ಸೀಟ್ನ ಉದ್ದ. ಸೀಟ್ನ ಉದ್ದ ಎಲ್ಲಿಗೆ ತೊಗೊತೀವಿ ಅಂದರೆ ನೋಡಿ, ಈ ಥರ ಸ್ಲಿಟ್ ಇರುತ್ತಲ್ಲ, ಅಲ್ಲಿಗೆ ಸೀಟ್ನ ಉದ್ದ ತೊಗೊತೀವಿ. ಈ ರೀತಿ ಸೀಟ್ನ ಉದ್ದ ಇಲ್ಲಿ ಇಪ್ಪತ್ನಾಲ್ಕೂವರೆ ಇಂಚ್ ಬರ್ತಾ ಇದೆ. ಇಪ್ಪತ್ನಾಲ್ಕು ತೊಗೊಂಡ್ರೂ ಆಗುತ್ತೆ, ಇಪ್ಪತ್ನಾಲ್ಕೂವರೆ ತೊಗೊಂಡ್ರೂ ಆಗುತ್ತೆ. ಈಗ ಸುತ್ತಳತೆಗಳನ್ನ ತೊಗೊಳ್ಳೋಣ. ಮೇಲ್ಭಾಗದ ಸುತ್ತಳತೆ, ಈ ಕಂಕಳಿಂದ ಈ ಕಂಕಳವರೆಗೂ ಮೇಲ್ಭಾಗದ ಸುತ್ತಳತೆ ತೊಗೊಬೇಕು. ಈ ರೀತಿ ಟೇಪ್ ಹಿಡಿದು ಒಂದು ಅಳತೆ ತೊಗೊತೀವಿ. ಇದನ್ನು ಎರಡಾಗಿ ಮಡಚಿ ಬರ ಅಳತೆನ ಬರ್ಕೊತೀವಿ. ಸುತ್ತಳತೆಯಲ್ಲಿ ಮಾತ್ರ ಇದಾಗುತ್ತೆ. ಮೇಲ್ಭಾಗದ ಎದೆ ಸುತ್ತಳತೆ ಮೂವತ್ತ ಒಂದು ಇಂಚು. ಈಗ ಎದೆಯ ಸುತ್ತಳತೆ. ಎದೆಯ ಸುತ್ತಳತೆ ಎಲ್ಲಿ ತೊಗೊತೀವಿ ಅಂದರೆ ಕಂಕಳಿಂದ ಒಂದು ಮೂರಿಂದ ಮೂರುವರೆ ಇಂಚು ಕೆಳಗಡೆ ತೊಗೊತೀವಿ. ಇದೆಷ್ಟು ಬರುತ್ತೆ ಅಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡಿ ಎರಡು ಮಾಡಿಕೊಂಡ್ರೆ ಮೂವತ್ತೆರಡು ಇಂಚ್ ಬರುತ್ತೆ ಸೊಂಟದ ಸುತ್ತಳತೆ.
ಸೊಂಟದ ಸುತ್ತಳತೆ, ಸೊಂಟದ ಉದ್ದ ಎಲ್ಲಿ ತೊಗೊಂಡಿದ್ವೋ ಅಲ್ಲಿಗೆ ತೊಗೊಬೇಕು. ಅಂದರೆ ಸ್ಲಿಟ್ಟಿಂದ ಕಂಕ್ಳ ಹತ್ರಕ್ಕೆ ಮಧ್ಯಭಾಗದಲ್ಲಿ ಸೊಂಟದ ಸುತ್ತಳತೆ ತೊಗೊಬೇಕು. ಸೊಂಟದ ಸುತ್ತಳತೆ ಇಲ್ಲಿ ಇಪ್ಪತ್ತೈದು ಇಂಚ್ ಬರ್ತಾ ಇದೆ ನೋಡಿ. ಈ ರೀತಿ ಅಳತೆ ತೊಗೊಂಡು ಎರಡು ಮಾಡಿಕೊಂಡ್ರೆ ಇಪ್ಪತ್ತೈದು ಇಂಚ್ ಬರುತ್ತೆ. ನೆಕ್ಸ್ಟು ಸೀಟ್ನ ಸುತ್ತಳತೆ, ಇಲ್ಲಿ ಸ್ಲಿಟ್ ಕೊಟ್ಟಿರ್ತೀವಲ್ಲ, ಈ ಸ್ಲಿಟ್ಟಿಂದ ಈ ಸ್ಲಿಟ್ಗೆ ಅಳತೆ ತೊಗೊಬೇಕು. ಇದನ್ನು ಎರಡಾಗಿ ಮರ್ಚಿದ್ರೆ ನಮಗೆ ಮೂವತ್ತ್ನಾಲ್ಕು ಇಂಚ್ ಬರುತ್ತೆ. ಸೀಟ್ನ ಸುತ್ತಳತೆ ಮೂವತ್ತ್ನಾಲ್ಕು ಇಂಚು. ಈಗ ಕಂಕುಳಿನ ಸುತ್ತಳತೆ ತೊಗೊಳ್ಳೋಣ. ಕಂಕುಳಿನ ಸುತ್ತಳತೆ ಹೇಗೆ ತೊಗೊಳ್ಳೋದು ಅಂದರೆ ನೋಡಿ, ಈ ತುದಿಯಿಂದ ಒಂದು ಸುತ್ತು ಬರ್ತಾ ಇಲ್ಲಿಗೆ ತೊಗೊಬೇಕು. ಇಲ್ಲಾಂದರೆ ನೀವು ಈ ರೀತಿ ಒಂದೇ ಸತಿ ತೊಗೊಂಡು ಅದನ್ನು ಎರಡು ಮಾಡಿಕೊಂಡ್ರೆ ನಮಗೆ ಕಂಕುಳಿನ ಸುತ್ತಳತೆ ಸಿಗುತ್ತೆ. ಇಲ್ಲಿ ಕಂಕುಳಿನ ಸುತ್ತಳತೆ ಹದಿನೈದು ಇಂಚು. ಈಗ ತೋಳಿನ ಮೆಜರ್ಮೆಂಟ್ ಮಾಡೋಣ. ತೋಳು ಇಲ್ಲಿ ತ್ರೀ ಫೋರ್ತ್ ತೊಗೊಂಡಿದ್ದೀನಿ ನೋಡಿ. ತೋಳಿನ ಉದ್ದ ಈ ರೀತಿ, ಅಂದರೆ ಎಷ್ಟು ಉದ್ದ ಇದೆಯೋ ಅಷ್ಟುದ್ದಕ್ಕೂ ಮೆಜರ್ಮೆಂಟ್ ತೊಗೊಬೇಕು. ನಾನಿಲ್ಲಿ ಹದಿನಾಲ್ಕು ಇಂಚ್ ತೊಗೊತಾ ಇದ್ದೀನಿ. ಹಾಗೆ ತೋಳಿನ ಸುತ್ತಳತೆ ಅಂದರೆ ಬಾಟಮ್ನ ಸುತ್ತಳತೆ, ಇದನ್ನು ಅರ್ಧಕ್ಕೆ ಮೆಷರ್ ಮಾಡಿಕೊಂಡು ಮಡ್ಚಿಟ್ಕೊಂಡ್ರೆ ನಮಗೆ ತೋಳಿನ ಸುತ್ತಳತೆ ಸಿಗುತ್ತೆ.
ತೋಳಿನ ಸುತ್ತಳತೆ ಒಂಬತ್ತು ಇಂಚ್ ತೊಗೊಂಡಿದ್ದೀನಿ.
ಈಗ ಭುಜವನ್ನು ಮೆಷರ್ ಮಾಡೋಣ. ಭುಜ ಈ ತುದಿಯಿಂದ ಈ ತುದಿಗೆ ಈ ರೀತಿ ಇಟ್ಕೊಂಡು ಮೆಷರ್ ಮಾಡಬೇಕು. ಇದನ್ನೇ ಯಾವುದೇ ರೀತಿ ಮರ್ಚದಲ್ಲೇ ಹಾಗೆ ಅಳತೆ ತೊಗೊಬೇಕು. ಇಲ್ಲಿ ನಮಗೆ ಹದಿನೈದು ಇಂಚ್ ಬರ್ತಾ ಇದೆ. ಮುಂಭಾಗದ ಕುತ್ತಿಗೆ ಆಳ, ಮುಂಭಾಗದ ಕುತ್ತಿಗೆ ಆಳ ಅಂದರೆ ಫ್ರಂಟು ಡೀಪು. ಈ ಡೀಪ್ ಎಲ್ಲಿಂದ ತೊಗೊತೀವಿ ಅಂದರೆ ಈ ಎಂಡಾಗಿರುತ್ತಲ್ಲ, ಆ ಎಂಡಿಂದ ನೋಡಿ ಈ ರೀತಿ ಇಟ್ಕೊಂಡು ಮರ್ಚಬೇಕು. ಈ ರೀತಿ ಈ ರೀತಿ ಮರ್ಚಿದ್ರೆ ನಮಗಿಲ್ಲೊಂದು ಅಳತೆ ಕಾಣುತ್ತಲ್ಲ, ಆ ಅಳತೆನೇ ಮುಂಭಾಗದ ಕುತ್ತಿಗೆಯ ಆಳ. ಇಲ್ಲಿ ಆರು ಇಂಚ್ ಬರ್ತಾ ಇದೆ. ನಾವು ಆರು ಇಂಚನ್ನೇ ತಗೊಳ್ಳೋಣ. ಹಿಂಭಾಗದ ಕುತ್ತಿಗೆಯ ಆಳ ಅಂದರೆ ಬ್ಯಾಕ್ ನೆಕ್ ಡೀಪು. ಇಲ್ಲಿ ನಾನು ಸ್ವಲ್ಪ ಚಿಕ್ಕದಾಗೆ ಇಟ್ಟಿದ್ದೀನಿ. ಸೇಮು ಮುಂಭಾಗದ ಹೇಗೆ ತೊಗೊಂಡ್ವೋ ಹಿಂಭಾಗದ್ದು ಅದೇ ರೀತಿ ತೊಗೊಬೇಕು. ಇಲ್ಲಿ ಮೂರು ಇಂಚ್ ಬರ್ತಾ ಇದೆ. ಫ್ರೆಂಡ್ಸ್, ಇವಿಷ್ಟು ಅಳತೆಗಳಾಯಿತು. ನೀವು ಇದೇ ರೀತಿ ಅಳತೆನ ಬರೆದಿಟ್ಕೊಳ್ಳಿ. ತರ್ಟಿ ಟೂ ಸೈಜಿನ ಕುರ್ತಿ ಹೊಲಿಯೋದಕ್ಕೆ ಎರಡು ಮೀಟ್ರ್ ಬಟ್ಟೆ ಸಾಕಾಗುತ್ತೆ. ಇಲ್ಲಿ ಫಸ್ಟು ಲೆಂತ್ ನೋಡ್ಕೊಬೇಕು. ಮೂವತ್ತಾರು ಇಂಚ್ ಇರೋದ್ರಿಂದ ನಮಗೆ ಎರಡು ಮೀಟ್ರಲ್ಲಿ ಸ್ಲೀವೂ ಆಗುತ್ತೆ, ಹಾಗೆಯೇ ಬಾಡಿನೂ ಆಗುತ್ತೆ. ಬಟ್ಟೆ ಸ್ಪ್ರೆಡ್ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಬೇಕು. ಅಲ್ಲಿ ನಮಗೆ ಸ್ಲೀವ್ ಬರುತ್ತೆ ಮತ್ತು ಬಟ್ಟೆನೂ ವೇಸ್ಟ್ ಆಗಲ್ಲ. ಆ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಈ ಮೆಷರ್ಮೆಂಟ್ ಎಷ್ಟು ಬರಬೇಕು ಅಂದರೆ ನಮಗೆ ಹತ್ತು ಇಂಚ್ ಬರಬೇಕು. ಹತ್ತು ಇಂಚ್ ಏನಕ್ಕೆ ಅಂತಂದರೆ ಸೀಟ್ನ ಅಗಲ ಇರುತ್ತಲ್ಲ, ಅಂದರೆ ಸೀಟ್ನ ಸುತ್ತಳತೆನ ನಾಲ್ಕರಿಂದ ಡಿವೈಡ್ ಮಾಡಬೇಕು. ನಮಗೆ ಎಂಟೂವರೆ ಬರುತ್ತೆ. ಎಂಟೂವರೆಗೆ ಫೋಲ್ಡಿಂಗಿಗೋಸ್ಕರ ಒಂದೂವರೆ ಇಂಚ್ ಸೇರಿಸ್ಬೇಕು. ಟೋಟಲ್ ಆಗಿ ನಮಗೆ ಹತ್ತು ಇಂಚ್ ಬರುತ್ತೆ. ನಿಮಗೆ ಕಟಿಂಗ್ ಮಾಡೋದಕ್ಕೆ ಏನಾದರೂ ತೊಂದರೆ ಅನಿಸಿದ್ರೆ ಒಂದು ಇಂಚು ಎಕ್ಸ್ಟ್ರಾನು ಇಟ್ಕೊಬೋದು. ನಾನಿಲ್ಲಿ ಹನ್ನೊಂದು ಇಂಚ್ ಇಟ್ಕೊಳ್ತಾ ಇದ್ದೀನಿ.
ಹನ್ನೊಂದು ಇಂಚ್ಗೆ ಈ ಥರ ಮಾರ್ಕ್ ಹಾಕೊಳ್ಳಿ ಫುಲ್ಲು ಎಂಡ್ವರೆಗೂ. ಹನ್ನೊಂದು ಇಂಚ್ಗೆ ಈ ರೀತಿ ಫುಲ್ಲು ಬಟ್ಟೆಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಮಾರ್ಕ್ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಫೋಲ್ಡ್ ಮಾಡೋಕ್ಕೆ ಮುಂಚೆ ಲೆಂತ್ನ ಮೆಷರ್ ಮಾಡ್ಕೊಂಬಿಡೋಣ. ಫುಲ್ ಲೆಂತ್ ನಮಗೆ ಇಲ್ಲಿ ತರ್ಟಿ ಸಿಕ್ಸ್ ಇಂಚ್ ಇದೆ. ತರ್ಟಿ ಸಿಕ್ಸ್ ಇಂಚಿಗೆ ಅರ್ಧ ಇಂಚು ಹೊಲಿಯೋದಕ್ಕೋಸ್ಕರ, ಒಂದೂವರೆ ಇಂಚು ಬಾಟಮ್ಗೋಸ್ಕರ, ಟೋಟಲ್ ಆಗಿ ನಾವು ಎರಡು ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀವಿ. ನಮ್ಗೆ ಎಷ್ಟಾಗುತ್ತೆ ಅಂದರೆ ಅಲ್ಲಿಗೆ ಮೂವತ್ತಾರು ಪ್ಲಸ್ ಎರಡು ಮೂವತ್ತೆಂಟು ಇಂಚ್ ಆಗುತ್ತೆ. ಮೂವತ್ತೆಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮೂವತ್ತೆಂಟು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಹಾಕ್ಕೊಬೇಕು. ಗೆರೆ ಹಾಕ್ಕೊಂಡು ಇದನ್ನ ಈ ರೀತಿ ಇಟ್ಕೊಂಡು ಫೋಲ್ಡಿಂಗ್ ಮಾಡ್ಕೊಬೇಕು. ಫೋರ್ ಫೋಲ್ಡಿಂಗ್ ಆಗುತ್ತಿದ್ದು ನೋಡಿ. ಈ ರೀತಿ ಮಾರ್ಕ್ ಹತ್ರನೇ ಇಟ್ಕೊಂಡು ಫೋಲ್ಡಿಂಗ್ ಮಾಡ್ಕೊಬೇಕು. ಈ ಮಾರ್ಕ್ ಹಾಕೊಳ್ಳೋದ್ರಿಂದ ನಮಗೆ ಬಟ್ಟೆ ಫೋಲ್ಡಿಂಗ್ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. ಮತ್ತು ಹಿಂದೆನೂ ಸೇಮ್ ಆಗಿ ಸ್ಟೇ ಮೆಷರ್ಮೆಂಟಲ್ಲಿ ಬರುತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು. ಇಲ್ಲಿ ಕ್ಲೋಸ್ ಇದೆ, ಅಂದರೆ ಓಪನ್ ಇಲ್ಲ, ಈ ಸೈಡು ಓಪನ್ ಇದೆ ನೋಡಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋದ್ರಿಂದ ಈ ಸೈಡು ನಮಗೆ ಬಟ್ಟೆ ಮಿಗುತ್ತೆ. ಇದು ಸ್ಲೀವ್ ಆಗುತ್ತೆ. ಸ್ಲೀವ್ ಆಗಿ ಉಳಿದಿದ್ದು ಬೇರೆ ಏನಾದರೂ ಯೂಸ್ ಮಾಡ್ಕೊಳ್ಳೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇದರಲ್ಲಿ ನಾವು ಹ್ಯಾಂಡ್ ಕರ್ಚೀಫು ಅಥವಾ ಸಣ್ಣ ಪುಟ್ಟ ಬ್ಯಾಗ್ಗಳನ್ನ ಸಹ ಹೊಲ್ಕೊಬೋದು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಪೀಸ್ನ ಮತ್ತು ಕೆಳಗಡೆ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿಬಿಡ್ಬೇಕು. ಈಗ ಲೆಂತನ್ನು ಮಾರ್ಕ್ ಮಾಡ್ತಾ ಹೋಗೋಣ. ಅಂದರೆ ಪೂರ್ಣ ಉದ್ದದ ಅಳತೆಗಳನ್ನೆಲ್ಲ ಫಸ್ಟು ಮಾರ್ಕ್ ಮಾಡಿಬಿಡೋಣ. ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಯೋದಕ್ಕೆ ಬಿಟ್ಟಿದ್ವಿ, ಅದನ್ನು ಫಸ್ಟ್ ಮಾರ್ಕ್ ಮಾಡ್ತಾ ಇದ್ದೀನಿ. ಕಂಕುಳಿನ ಉದ್ದ ಆರೂವರೆ ಇಂಚು, ಅದನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಚೆಸ್ಟ್ನ ಉದ್ದ ಒಂಬತ್ತುವರೆ ಇಂಚು, ಸೊಂಟದ ಉದ್ದ ಹದಿನಾರೂವರೆ ಇಂಚು, ಹಾಗೆ ಸೀಟ್ನ ಉದ್ದ ಇಪ್ಪತ್ನಾಲ್ಕು, ಕೆಳಗಡೆ ಬಾಟಮ್ ಫೋಲ್ಡಿಂಗೋಸ್ಕರ ಒಂದೂವರೆ ಇಂಚು ಬಿಟ್ಟಿದ್ವಲ್ಲ ಅದನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಮಾರ್ಕ್ ಮಾಡ್ಕೊಂಡ್ಮೇಲೆ ಒಂದೊಂದು ಸ್ಟ್ರೈಟು ಲೈನ್ ಹಾಕಬೇಕು.
ಈ ರೀತಿ ಉದ್ದದ ಎಲ್ಲ ಮಾರ್ಕ್ಗಳನ್ನ ಒಂದೇ ಸತಿ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಫಸ್ಟು ಭುಜವನ್ನು ತಗೊಳ್ಳೋಣ. ಭುಜ ಇಲ್ಲಿ ಹದಿನೈದು ಇಂಚಿದೆ. ಹದಿನೈದನ್ನು ಅರ್ಧ ಮಾಡಿದ್ರೆ ನಮಗೆ ಏಳುವರೆ ಬರುತ್ತೆ. ಅರ್ಧ ಇಂಚ್ ಕಡಿಮೆ ಇಟ್ಟು ನಡೆಯುತ್ತೆ. ನಾನಿಲ್ಲಿ ಏಳು ಇಂಚ್ ತೊಗೊತಾ ಇದ್ದೀನಿ. ಭುಜವನ್ನು ಮಾರ್ಕ್ ಮಾಡಿದ್ಮೇಲೆ ಮೇಲ್ಭಾಗದ ಎದೆ ಸುತ್ತಳತೆ, ಮೇಲ್ಭಾಗದ ಎದೆ ಸುತ್ತಳತೆ ಮೂವತ್ತೊಂದು ಇಂಚಿದೆ. ಮೂವತ್ತೊಂದು ಇಂಚನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಏಳು ಮುಕ್ಕಾಲು ಇಂಚ್ ಬರುತ್ತೆ. ಆ ಏಳು ಮುಕ್ಕಾಲು ಇಂಚನ್ನ ಇಲ್ಲಿ ಮಾರ್ಕ್ ಮಾಡೋಣ. ಈ ಲೈನು ಎದೆ ಸುತ್ತಳತೆಯ ಲೈನ್ ಇದು. ಎದೆಯ ಸುತ್ತಳತೆ ಮೂವತ್ತೆರಡು ಇಂಚಿದೆ. ಮೂವತ್ತೆರಡನ್ನ ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಎಂಟು ಇಂಚ್ ಬರುತ್ತೆ. ಎಂಟು ಇಂಚಿಗೆ ಮಾರ್ಕ್ ಮಾಡೋಣ. ಈ ಲೈನು ಸೊಂಟದ ಸುತ್ತಳತೆ ಲೈನು. ಸೊಂಟದ ಸುತ್ತಳತೆ ನಮಗೆ ಇಲ್ಲಿ ಇಪ್ಪತ್ತೈದು ಇಂಚಿದೆ. ಇಪ್ಪತ್ತೈದನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಆರು ಕಾಲು ಇಂಚ್ ಬರುತ್ತೆ. ಆರು ಕಾಲು ಇಂಚ್ಗೆ ಮಾರ್ಕ್ ಮಾಡೋಣ. ಇದು ಸೀಟ್ನ ಲೈನು. ಸೀಟ್ನ ಸುತ್ತಳತೆ ನಮಗೆ ಮೂವತ್ತ್ನಾಲ್ಕು ಇಂಚಿದೆ. ಮೂವತ್ತ್ನಾಲ್ಕನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಎಂಟೂವರೆ ಇಂಚ್ ಬರುತ್ತೆ. ಸೀಟ್ನ ಸುತ್ತಳತೆ ಎಷ್ಟು ತೊಗೊಂಡಿರ್ತೀವೋ ಬಾಟಮಲ್ಲೂ ಅಷ್ಟೇ ಮಾರ್ಕ್ ಮಾಡಬೇಕು. ಎಂಟೂವರೆ ಬಂದಿತ್ತು, ಎಂಟೂವರೆ ಮಾರ್ಕ್ ಮಾಡಿದ್ದೀವಿ. ಹಾಗೆ ಇಲ್ಲಿಂದ ಅರ್ಧ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕ್ಕೊಬೇಕು. ಇದು ಬಾಟಮ್ ಶೇಪು ನೀಟಾಗಿ ಬರಲಿ ಅಂತ ಮಾರ್ಕ್ ಮಾಡ್ತಾ ಇರೋದು. ಈ ಲೈನ್ಗಳನ್ನೆಲ್ಲ ಕೂಡ್ಸೋಣ ಇವಾಗ. ಫಸ್ಟು ಇದಕ್ಕೆ ಲೈನ್ ಹಾಕೋಣ, ಇವೆರಡನ್ನ ಜಾಯಿನ್ ಮಾಡೋಣ. ಸೊಂಟದ ಸುತ್ತಳತೆನ ಮತ್ತು ಸೀಟ್ನ ಜಾಯಿನ್ ಮಾಡೋಣ. ನೆಕ್ಸ್ಟು ಚೆಸ್ಟು ಇದನ್ನು ಜಾಯಿನ್ ಮಾಡೋಣ, ಮತ್ತು ಇವೆರಡನ್ನ ಜಾಯಿನ್ ಮಾಡೋಣ.
ಭುಜದ ಮಾರ್ಕನ್ನು ನೇರವಾಗಿ ಹಾಗೇ ಕೆಳಗಡೆ ತರಬೇಕು. ಅದಕ್ಕೆ ಮೇಲ್ಗಡೆ ಏಳು ಇಂಚ್ ತೊಗೊಂಡಿದ್ವಿ, ಕೆಳಗಡೆನೂ ಸಹ ಏಳು ಇಂಚ್ ತೊಗೊಂಡು ಮಾರ್ಕ್ ಮಾಡ್ಕೊಬೇಕು.
ಮಾರ್ಕ್ ಮಾಡಿಕೊಂಡು ಕೆಳಗಡೆ ಲೈನ್ ಎಳ್ಕೊಬೇಕು. ಈ ಭುಜದ ಶೇಪ್ ಕೊಡುವಾಗ ನಾವು ಅರ್ಧ ಇಂಚು ಒಳಗಡೆ ತೊಗೊಳ್ತೀವಿ. ಈ ಅರ್ಧ ಇಂಚನ್ನ ಮಾರ್ಕ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಲೈನ್ ಎಳ್ಕೊಬೇಕು. ಈಗ ಹಾರ್ಮೋಲು ಹೇಗೆ ಶೇಪ್ ಕೊಟ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಇನ್ನೊಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಮಾರ್ಕ್ ಬರಬೇಕು.
ಈ ರೀತಿ ಮಾರ್ಕ್ ಹಾಕಿ ಮೇಲಿಂದ, ಅಂದರೆ ಇಲ್ಲಿಂದ ಅರ್ಧಕ್ಕೆ ಒಂದು ಸ್ವಲ್ಪ ಒಳಗಡೆ ತಗೊಳ್ತಾ ಮಾರ್ಕ್ ಬರಬೇಕು. ಇದು ಫ್ರಂಟ್ ಶೇಪು ನೋಡಿ ಈ ಥರ. ಹಾಗೆ ಬ್ಯಾಕ್ ಶೇಪು, ಬ್ಯಾಕ್ ಶೇಪು ಈ ಲೈನ್ ಮೇಲೆ ಬರಬೇಕು. ಈ ಸೆಂಟ್ರಲ್ ಲೈನ್ ಇದೆಯಲ್ಲ, ಆ ಲೈನಿಂದ ಬ್ಯಾಕ್ ಶೇಪು ಬರಬೇಕು. ನೆಕ್ ಡೀಪ್ಗಳನ್ನ ಮಾರ್ಕ್ ಮಾಡೋಣ. ನೆಕ್ ಡೀಪ್ ಮಾರ್ಕ್ ಮಾಡೋಕ್ಕೆ ಫಸ್ಟು ನೆಕ್ ಓಪನಿಂಗಿಗೆ ನೋಡಿ ಈ ರೀತಿ ಎರಡು ಮುಕ್ಕಾಲು ತೊಗೊಳ್ತೀವಿ. ತರ್ಟಿ ಟೂ ಸೈಜ್ ಆಗಿರೋದ್ರಿಂದ ಎರಡು ಮುಕ್ಕಾಲು ತೊಗೊಳ್ತೀವಿ. ಹೊಲ್ದು ಎಲ್ಲ ಮುಗಿಸೋ ಅಷ್ಟರಲ್ಲಿ ಅದು ಮೂರಾಗುತ್ತೆ, ಅದರಿಂದ ಎರಡು ಮುಕ್ಕಾಲನ್ನ ತೊಗೊತಾ ಇದ್ದೀವಿ. ಇದನ್ನು ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ನಮ್ಮ ನೆಕ್ ಡೀಪನ್ನು, ನೆಕ್ ಡೀಪ್ ಎಷ್ಟು ತೊಗೊಂಡಿದ್ವಿ, ಆರು ಇಂಚ್ ತೊಗೊಂಡಿದ್ವಿ. ಆರು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀವಿ. ಇವನ್ನೆಲ್ಲಾನು ಜಾಯಿನ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೂ ಅಷ್ಟೇ ಆರು ಇಂಚ್ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಸ್ಕ್ವಯರ್ ಮಾಡ್ಕೊಳ್ಳಿ. ನಾನು you neck ಇಡ್ತಾ ಇದ್ದೀನಿ. You neck ಇಡಬೇಕು ಅಂದರೆ ನೋಡಿ ಈ ರೀತಿ ಇಲ್ಲಿಂದ ಒಂದು ಸ್ವಲ್ಪ ಒಂದು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಬೇಕು. ಅರ್ಧ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಜಾಯಿನ್ ಮಾಡಿಕೊಂಡು ನೋಡಿ ಈ ರೀತಿ ಶೇಪ್ ಕೊಡಬೇಕು. ಇದು ಫ್ರಂಟ್ ನೆಕ್ ಡೀಪ್ ಆಯಿತು. ಬ್ಯಾಕ್ ನೆಕ್ ಡೀಪ್ಗೂ ಅಷ್ಟೇ ಇದೇ ಅಳತೆಗೆ ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಬೇಕು. ಮೂರು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇಲ್ಲಿಗೂ ಅಷ್ಟೇ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಡಬೇಕು. ಶೋಲ್ಡರ್ ಡೌನ್ ಕೊಡೋಣ. ಶೋಲ್ಡರ್ ಡೌನ್ ಹೇಗೆ ಕೊಡೋದು ಅಂದರೆ ನೋಡಿ ಈ ರೀತಿ ಇಟ್ಕೊಂಡು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಲೈನನ್ನು ಹಾಕಿ. ಇದು ಶೋಲ್ಡರ್ ಡೌನ್ ಆಯಿತು. ಈಗ ಕಟಿಂಗ್ ಲೈನನ್ನು ತೋರಿಸ್ತಾ ಇದ್ದೀನಿ. ಕಟಿಂಗನ್ನು ನೋಡಿ ಇಲ್ಲಿಂದ ಬರಬೇಕು ಕಟಿಂಗು. ಅಂದರೆ ಬ್ಯಾಕ್ ಕಟಿಂಗು ಫ್ರಂಟ್ ಕಟಿಂಗು ಒಂದರಲ್ಲೇ ಮಾಡ್ತಿರೋದ್ರಿಂದ ಬ್ಯಾಕ್ ಕಟಿಂಗನ್ನು ಫಸ್ಟು ಮಾಡ್ಕೊಂಬಿಡ್ಬೇಕು. ಈ ರೀತಿ ಕಟಿಂಗ್ ಮಾಡ್ಕೊಬೇಕು. ನಾವು ಇದನ್ನು ನೀಟಾಗಿ ಸ್ವಲ್ಪ ಶೇಪಲ್ಲಿ ಕಟ್ ಮಾಡಬೇಕು. ಈ ರೀತಿ ಈ ರೀತಿ ಕಟಿಂಗ್ ಮಾಡಬೇಕು. ಫಸ್ಟು ಈ ಲೈನನ್ನು ಕಟ್ ಮಾಡೋಣ. ಹಾಗೆ ನೆಕ್ ಹತ್ರ ಈ ಪೀಸನ್ನು ಕಟ್ ಮಾಡೋಣ. ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಬಾಟಮಲ್ಲಿ ಈ ಲೈನನ್ನು ಕಟ್ ಮಾಡಬೇಕು. ಈಗ ಈ ಲೈನನ್ನು ಕಟ್ ಮಾಡ್ತಾ ಹೋಗ್ತೀನಿ.
ಇಲ್ಲಿಗೆ ಬಂದಮೇಲೆ ನೋಡಿ ಈಚೆ ಇದೆಯಲ್ಲ ಆ ಲೈನನ್ನು ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಶೋಲ್ಡರ್ ಹತ್ರ ಕಟಿಂಗ್ ಕೊಡಬೇಕು. ನೋಡಿ ಈ ರೀತಿ ನಾವು ಕ್ಲೋಸ್ ಆಗಿರೋ ಕಡೆ ಮಾರ್ಕ್ ಮಾಡಿರ್ತೀವಲ್ಲ, ಆದ್ದರಿಂದ ನೋಡಿ ಎರಡು ಸಪ್ರೇಟ್ ಸಪ್ರೇಟಾಗಿ ಸಿಗುತ್ತೆ ಈ ರೀತಿ. ಇದು ಬ್ಯಾಕನ್ನ ತೆಗೆದಿಡಿ. ಈಗ ಫ್ರಂಟ್ ಮಾತ್ರ ನಮಗೆ ಸಪ್ರೇಟಾಗಿ ಸಿಕ್ತು. ಅದರಲ್ಲಿ ಯಾವುದನ್ನು ಕಟ್ ಮಾಡಬೇಕು ಅಂದರೆ ನೆಕ್ ಡೀಪು ಫ್ರಂಟ್ದು ಮತ್ತು ಈ ಪೀಸನ್ನು, ಅಂದರೆ ಇಲ್ಲಿ ಶೇಪ್ ಕೊಟ್ಟಿದ್ದೀವಲ್ಲ ಆ ಪೀಸನ್ನು ಕಟ್ ಮಾಡಬೇಕು. ನೆಕ್ ಪೀಸ್ ಆದಮೇಲೆ ಈ ಪೀಸನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಈಗ ಫ್ರಂಟು ಮತ್ತು ಬ್ಯಾಕು ಎರಡು ಪೀಸು ನಮಗೆ ಸಿಕ್ಕಿದೆ. ನೋಡಿ ಇದು ಬ್ಯಾಕ್ ಪೀಸು, ಇದು ಫ್ರಂಟ್ ಪೀಸ್. ಬಾಡಿ ಕಟ್ ಮಾಡಿದ್ಮೇಲೆ ಉಳಿದಿರೋಂಥ ಬಟ್ಟೆ ಇದು. ಬಟ್ಟೆನ ಈ ರೀತಿ ಹಾಕೊಳ್ಳಿ. ಕೆಳಗಡೆ ಒಂದು ಬಟ್ಟೆ ಇದೆ, ಹಾಗೆ ಮೇಲ್ಗಡೆ ಒಂದು ಬಟ್ಟೆ ಇದೆ. ಕೆಳಗಡೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ. ಬಟ್ಟೆ ಸೊಟ್ಟ ಇರೋದ್ರಿಂದ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಬಾಟಮ್ ಫೋಲ್ಡಿಂಗ್ಗೋಸ್ಕರ ಒಂದೂವರೆ ಇಂಚ್ ಬಿಡ್ತಾಯಿದ್ದೀನಿ ನಾನು. ಅಂದರೆ ಮುಕ್ಕಾಲು ಮುಕ್ಕಾಲು ಇಂಚು ಬಟ್ಟೆನ ಫೋಲ್ಡ್ ಮಾಡ್ತೀವಿ. ಎರಡು ಕಡೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಮುಕ್ಕಾಲು ಇಂಚಿಗೆ ಮುಕ್ಕಾಲು ಇಂಚಿಗೆ ಇನ್ನೊಂದೊಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಇದು ಮುಕ್ಕಾಲು ಇಂಚು, ಹಾಗೆಯೇ ಇಲ್ಲೂ ಇನ್ನೊಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ಲೈನ್ ಹಾಕ್ಕೊಳ್ಳಿ. ಈ ಲೈನನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿಂದ ಸ್ಲೀವ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಸ್ಲೀವ್ ಲೆಂತ್ ಎಷ್ಟು ನಮಗೆ ಹದಿನಾಲ್ಕು ಇಂಚು ಬೇಕು. ಹದಿನಾಲ್ಕಕ್ಕೆ ಇಂಚು ಒಂದು ಮಾರ್ಕು, ಸ್ಟಿಚಿಂಗಿಗೋಸ್ಕರ ಅರ್ಧ ಇಂಚು. ಇಲ್ಲೂ ಅದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಗೆರೆ ಹಾಕ್ಕೊಂಡು ಫೋಲ್ಡ್ ಮಾಡ್ಕೊಬೇಕಿರುತ್ತೆ. ಈ ರೀತಿ ನಾಲ್ಕು ಬಟ್ಟೆ ಬರೋ ಹಾಗೆ ಫೋಲ್ಡ್ ಮಾಡ್ಕೊಬೇಕು. ಕ್ಲೋಸು ನಮ್ಮ ಕಡೆ ಇರಬೇಕು, ಓಪನು ಆ ಸೈಡ್ ಇರಬೇಕು. ನಾವಿಲ್ಲಿ ಆರ್ಮೋಲ್ನ ಅಂದರೆ ಕಂಕುಳಿನ ಸುತ್ತಳತೆ ಇರುತ್ತಲ್ಲ, ಅದು ಹದಿನೈದು ಇಂಚಿದೆ. ಹದಿನೈದನ್ನು ಅರ್ಧ ಮಾಡಿದ್ರೆ ಏಳುವರೆ ಬರುತ್ತೆ. ಇಲ್ಲಿ ಇಟ್ಟು ನೋಡಬೇಕು ನಮಗೆ ಏಳುವರೆಗೆ ಸಿಗುತ್ತಾ ಅಂತ. ಇಲ್ಲಿ ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರುತ್ತೆ. ಅದರಿಂದ ನಾವೇನು ಮಾಡಬೇಕು, ಬಟ್ಟೆನ ಅಟ್ಯಾಚ್ ಮಾಡಬೇಕು.
ಇಲ್ಲಿ ಒಂದು ಕಟ್ ಕೊಟ್ಬಿಡಿ. ನಮಗೆ ಇಲ್ಲಿಂದ ಬೇಕಾಗಿರೋದು ಬಟ್ಟೆ, ಎಷ್ಟು ಬಟ್ಟೆ ಬೇಕಾಗುತ್ತೆ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ ಇಷ್ಟು ಬಟ್ಟೆ ಬೇಕಾಗುತ್ತೆ. ಈ ಥರ ಕಟ್ ಮಾಡಿಕೊಂಡು ಇದನ್ನು ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನಮಗೆ ನಾಲ್ಕು ಪೀಸ್ ಸಿಕ್ತು. ಈಗ ಇದಕ್ಕೆ ಅಟ್ಯಾಚ್ ಮಾಡ್ಕೊಂಬರೋಣ. ಈ ನಾಲ್ಕು ಪೀಸನ್ನು ಒಂದೊಂದು ಪೀಸ್ಗೆ ಎರಡೆರಡಾಗಿ ಅಟ್ಯಾಚ್ ಮಾಡ್ತೀನಿ. ನೋಡಿ, ಇದು ಇದೊಂದು ಪೀಸು, ಇದೊಂದು ಪೀಸು, ಇದಕ್ಕೆ ಈ ರೀತಿ ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ಕೆಳಗಡೆ ಬಾಟಮ್ ಮಾರ್ಕ್ ಹಾಕಿದ್ದೀವಿ, ಇಲ್ಲಿ ಮೇಲ್ಗಡೆದು ಟಾಪ್ ಮಾರ್ಕ್ ಹಾಕಿದ್ದೀವಿ. ಈ ಬಟ್ಟೆನ ನೋಡಿ ಈ ರೀತಿ ಇಟ್ಟು, ಇದು ರೈಟ್ ಸೈಡ್ ಇರಬೇಕು, ಈ ಥರ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಇದನ್ನು ಅಷ್ಟೇ ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕಿ ಟಾಪ್ ಸ್ಟಿಚ್ ಒಂದು ಹಾಕಬೇಕು. ನಾನೀಗ ಸ್ಟಿಚ್ ಹಾಕಿ ತೋರಿಸ್ತೀನಿ. ಈ ಥರ ಸ್ಟಿಚ್ ಮಾಡ್ಕೊಂಡ್ಮೇಲೆ ಇದನ್ನು ಟರ್ನ್ ಮಾಡಿ ಇದ್ರ ಮೇಲೆ ಒಂದು ಟಾಪ್ ಸ್ಟಿಚ್ ಹಾಕಬೇಕು. ಈ ಸೈಡನ್ನು ಅದೇ ಥರ ಮಾಡ್ಕೊಬೇಕು. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಬೇಕು. ಇದು ಬ್ಯಾಕು, ಇದು ಫ್ರಂಟು. ನೋಡಿ, ಮೇಲ್ಗಡೆ ಇರೋ ಬಟ್ಟೆ ಇದು ರೈಟ್ ಸೈಡು, ಇದು ಕೆಳಗಡೆ ರಾಂಗ್ ಸೈಡು. ಇದೇ ರೀತಿ ಇಟ್ಕೊಂಡು ಬಟ್ಟೆನ ಹಾಕ್ಕೊಬೇಕು. ಬಾಟಮ್ನ ಫೋಲ್ಡ್ ಮಾಡ್ಕೊಂಬಿಟ್ರೆ ನಮಗೆ ಕಟ್ಟಿಂಗಿಗೆ ಈಸಿ ಆಗುತ್ತೆ, ಮತ್ತೆ ಮಾರ್ಕ್ ಮಾಡೋ ಅವಶ್ಯಕತೆ ಇರಲ್ಲ. ನೀವು ಇದನ್ನು ಐರನ್ ಮಾಡಿಕೊಂಡ್ರೂ ಇದು ಇದೇ ರೀತಿ ಕುತ್ಕೊಳ್ಳುತ್ತೆ. ನಾನಿಲ್ಲಿ ಪಿನ್ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಬಿಡಿ.
ಈ ರೀತಿ ಪಿನ್ ಹಾಕಿದ್ಮೇಲೆ ಮಧ್ಯಕ್ಕೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫುಲ್ ಲೆಂತು ಹದಿನಾಲ್ಕೂವರೆ ಇದೆ, ಇದು ಅರ್ಧ ಹೊಲಿಯೋದಕ್ಕೋಸ್ಕರ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ಆರ್ಮ್ ಡೌನ್ ಮಾಡ್ಕೊಬೇಕು. ಆರ್ಮ್ ಡೌನ್ ಎಷ್ಟು ಮಾಡ್ಕೊಬೇಕು ಅಂದರೆ ಎದೆ ಸುತ್ತಳತೆ ಇದೆಯಲ್ಲ ತರ್ಟಿ ಟು, ತರ್ಟಿ ಟೂನ ಐದರಿಂದ ಭಾಗ ಮಾಡಬೇಕು. ಐದರಿಂದ ಭಾಗ ಮಾಡಿದ್ರೆ ನಮಗೆ ನಾಲ್ಕು ಇಂಚ್ ಸಿಗುತ್ತೆ. ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಇಲ್ಲಿ ಬಾಟಮ್ ರೌಂಡು, ಬಾಟಮ್ ರೌಂಡು ಎಷ್ಟು ಅಂದರೆ ನಾವು ಒಂಬತ್ತು ಇಂಚ್ ತೊಗೊಂಡಿದ್ವಿ. ಒಂಬತ್ತನ್ನು ಅರ್ಧ ಮಾಡಿದ್ರೆ ನಾಲ್ಕೂವರೆ ಇಂಚ್ ಬರುತ್ತೆ. ನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಬೇಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಒಂದು ಅಳತೆ ಯಾವುದು ಅಂದರೆ ಶೋಲ್ಡರ್ ಡೌನ್ ಅಳತೆ ಏಳುವರೆ ಬರುತ್ತೆ. ಇದು ಕಂಕುಳಿನ ಸುತ್ತಳತೆ ಇದೆಯಲ್ಲ ಅದರ ಅರ್ಧ ಭಾಗ. ಕಂಕುಳಿನ ಸುತ್ತಳತೆ ಹದಿನೈದು ಇತ್ತು, ಹದಿನೈದರ ಅರ್ಧ ಏಳುವರೆ. ಇಲ್ಲಿ ಒಂದು ಮಾರ್ಕ್ ಬಂತು. ನೆಕ್ಸ್ಟು ಇಲ್ಲಿಂದ ಎರಡು ಇಂಚು ಎಕ್ಸ್ಟ್ರಾ ತೊಗೊಬೇಕು. ಹಾಗೆಯೇ ಇಲ್ಲಿಂದನೂ ಎರಡು ಇಂಚು ಎಕ್ಸ್ಟ್ರಾ ತೊಗೊಬೇಕು. ಇದು ಹೊಲಿಯೋದಕ್ಕೋಸ್ಕರ ಎಕ್ಸ್ಟ್ರಾ ತೊಗೊತಾ ಇರೋದು. ಇವೆಲ್ಲವನ್ನು ಜಾಯಿನ್ ಮಾಡಬೇಕು. ಇಲ್ಲಿ ಮೇಲಿಂದ ಇಲ್ಲಿವರೆಗೂ ಒಂದು ಸ್ವಲ್ಪ ಜಾಗ ಬಿಟ್ಟು ಮಾರ್ಕ್ ಹಾಕಬೇಕು, ಯಾಕಂದರೆ ಇಲ್ಲಿ ಕಟ್ಟಿಂಗ್ ಮಾರ್ಕು ಬರುತ್ತೆ. ಇವೆರಡನ್ನ ಜಾಯಿನ್ ಮಾಡಬೇಕು. ನೆಕ್ಸ್ಟು ಇವೆರಡನ್ನ ಜಾಯಿನ್ ಮಾಡಬೇಕು. ಇಲ್ಲಿ ಸ್ಲೀವ್ದು ಶೇಪ್ ಕೊಡಬೇಕು. ಹೇಗೆ ಕೊಡೋದು ಅಂದರೆ ಇಲ್ಲಿಂದ ಒಂದು ಇಂಚ್ಗೆ ಮಾರ್ಕ್ ಹಾಕ್ಕೊಬೇಕು. ಈ ಮಾರ್ಕ್ ಆದಮೇಲೆ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಮಾರ್ಕ್ ಹಾಕ್ಕೊಬೇಕು. ಇಲ್ಲಿಂದ ಇಲ್ಲಿಗೆ ಐದೂವರೆ ಬರ್ತಿದೆ. ಐದೂವರೆಯಲ್ಲಿ ಅರ್ಧ ಎರಡು ಮುಕ್ಕಾಲು, ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಮಾರ್ಕು ಇಲ್ಲಿಂದ ಒಂದು ಅರ್ಧ ಇಂಚು ಒಂದು ಮಾರ್ಕು, ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚು ಒಂದು ಮಾರ್ಕು. ಈ ರೀತಿ ಮಾರ್ಕ್ ಹಾಕೊಂಡ್ಮೇಲೆ ಈಗ ಶೇಪನ್ನು ಕೊಡಬೇಕು. ನೋಡಿ ಈ ಥರ ಫಸ್ಟು ಇಲ್ಲಿಗೆ ತೊಗೊಬೇಕು. ಇಲ್ಲಿಗೆ ತೊಗೊಂಡು ಈ ಥರ ಬರ್ತಾ ಇದೇ ಲೈನಿಗೆ ಬಂದ್ಬಿಡಬೇಕು. ನೆಕ್ಸ್ಟು ತಿರ್ಗಾ ಇಲ್ಲಿಗೆ ಬಂದು ಶೇಪನ್ನ ಈ ರೀತಿ ಲೈನ್ ಮೇಲೆ ಹೋಗ್ತಾ ನೋಡಿ ಈ ರೀತಿ ಶೇಪನ್ನು ಕೊಡಬೇಕು. ಇದು ನೀವು ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಹೋಗುತ್ತೆ. ಫಸ್ಟು ಹೆಚ್ಚು ಕಮ್ಮಿ ಬಂದರೂ ನಡೆಯುತ್ತೆ. ಈ ರೀತಿ ಶೇಪ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ಕಟಿಂಗ್ ಮಾಡಬೇಕು. ಈ ಲೈನ್ನ ಫಸ್ಟು ಕಟಿಂಗ್ ಮಾಡಬೇಕು. ಈ ಲೈನ್ನ ಫಸ್ಟ್ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡಿ ತೋರಿಸ್ತೀನಿ.
ಈ ರೀತಿ ಕಟ್ ಮಾಡಿದ್ಮೇಲೆ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡು ಈ ಲೈನನ್ನು ಮಾತ್ರ ಕಟ್ ಮಾಡಬೇಕು. ನೋಡಿ ಇವಾಗ ನೋಡಿ ಈ ರೀತಿ ಸ್ಲೀವ್ ಶೇಪು ಬರುತ್ತೆ. ಇದನ್ನು ಮತ್ತೆ ಫೋಲ್ಡ್ ಮಾಡಿಕೊಂಡು ನಾಚಸ್ಗಳು ಮಾಡ್ಕೊಬೇಕು. ನಾಚಸ್ ಅಂದರೆ ನಮ್ಗೆ ಈ ಮಾರ್ಕ್ ಹೋದ್ಮೇಲೂ ಸಹ ಹೊಲಿಯೋದಕ್ಕೆ ಗುರುತುಗಳು ಬೇಕಲ್ಲ, ಅದಕ್ಕೆ ನಾಚಸ್ ಅಂತೀವಿ. ನೋಡಿ ಇಲ್ಲಿ ಒಂದು ನಾಚು, ಹಾಗೆ ಇಲ್ಲಿ ಒಂದು ನಾಚು, ಇವೆರಡು ನಾಚ್ ಮಾಡಿದ್ಮೇಲೆ ಇದನ್ನು ಓಪನ್ ಮಾಡ್ಕೊಳ್ಳಿ. ನೋಡಿ ಓಪನ್ ಮಾಡಿಕೊಂಡ್ರೆ ನಮಗೆ ಈ ರೀತಿ ಸಿಗುತ್ತೆ. ಇಲ್ಲಿ ಸೆಂಟ್ರ್ ಒಂದು ನಾಚ್ ಮಾಡ್ಕೊಳ್ಳಿ. ಇದರಿಂದ ಇದಕ್ಕೆ ಸೆಂಟ್ರು ಅಂತ ಅರ್ಥ. ಇದು ಸ್ಲೀವ್ ಕಟಿಂಗ್ ಆಯಿತು. ಫ್ರಂಟು ಬ್ಯಾಕಿಗೂ ನಾಚಸ್ ಮಾಡ್ತಿದ್ದೀನಿ. ನೋಡಿ ಇಲ್ಲಿ ಒಂದು ನಾಚು, ಇಲ್ಲಿಗೊಂದು ನಾಚು, ಇಲ್ಲಿಗೆ ಮತ್ತು ಇಲ್ಲಿಗೆ, ಇಲ್ಲಿ ಒಂದು ನಾಚು ಬರುತ್ತೆ. ಹೀಗೆ ಸೆಂಟ್ರ್ ನಾಚು, ಕೆಳಗಡೆ ಬಾಟಮಲ್ಲಿ ಒಂದು ನಾಚು ಬರುತ್ತೆ. ಈ ನಾಚುಗಳನ್ನ ಏನಕ್ಕೆ ಮಾಡ್ಕೊಳ್ಳೋದು ಅಂದರೆ ಈ ಮಾರ್ಕ್ಗಳು ಹೋದ್ರೂ ಸಹ ನಮಗೆ ಗುರುತುಗಳಿರಲಿ ಅಂತ ನಾಚಸ್ನ ಮಾಡೋದು. ಫ್ರೆಂಡ್ಸ್, ಇವಿಷ್ಟು ಕುರ್ತಿ ಕಟಿಂಗ್ ಆಯಿತು. ಇದರಲ್ಲಿ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ ಪರಿಹರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.